ವೇದಿಕೆಯ ನಾಯಕರಾದಂಥ ಸತೀಶ್ ಗೌಡರು
ಇದೀಗ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕರವರು
ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ ಕಾರ್ಮಿಕರ ಜೊತೆ, ಕಾರ್ಯಕರ್ತರ ಜೊತೆ, ಬಡವರ ಜೊತೆ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಣೆಯನ್ನ ಮಾಡ್ಕೊಂತಿದ್ದಾರೆ.
ಆಗಮಿಸ್ತಾ ಇದ್ದಾರೆ.
ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಅಂತ ಕೇಳ್ತಾರೆ. ಹುಟ್ಟುಹಬ್ಬವನ್ನ ಇಡೀ ರಾಜ್ಯದಲ್ಲಿ, ಬೇರೆ ಬೇರೆ ರಾಜ್ಯದಲ್ಲೂ ಇವತ್ತು ಬಹಳ ಸಂತೋಷ ಹುಟ್ಟುಹಬ್ಬವನ್ನು ಆಚರಣೆಯನ್ನ ಮಾಡ್ತಿದ್ದಾರೆ. ಆ ಸಿನಿಮಾ ಬೇರೆ ರಿಲೀಸ್ ಆಗಿದೆ. ಎಲ್ಲ ಅಭಿಮಾನಿಗಳಿಗೆ ಬಹಳ ಉತ್ಸಾಹಕಾರಿಯಾಗಿದ್ದಾರೆ. ಇನ್ನ ಹೆಚ್ಚಿನ ಅವರ ಒಂದು ಹೆಸರು ಇನ್ನ ಹೆಚ್ಚಾಗಿ ಪ್ರಚಾರ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ.
ಎಲ್ಲ ಹೋರಾಟಗಳಲ್ಲಿ ನಮ್ಮ ಟಿ ನಾರಾಯಣಗೌಡರಿಗೆ ಬೆನ್ನೆಲುಬಾಗಿ, ಬಲಗೈಯಾಗಿ, ಬಹಳ ಸದಾ ಮುಂದಿನ ಒಂದು ಪಂಕ್ತಿಲಿ ನಿಲ್ಲುವಂಥ ಅಗ್ರಗಣ್ಯ ನಾಯಕರಾಗಿ, ಯುವಕರಾಗಿ ನಮ್ಮ ಬಿ.ಎಸ್. ಸತೀಶ್ ಗೌಡರು ಹೆಸರು ಮಾಡಿದ್ದಾರೆ. ಇವತ್ತು ಅವರ ಹುಟ್ಟಿದ ಹಬ್ಬವನ್ನು ಎಲ್ಲ ಅವರ ಪ್ರೀತಿ ಪಾತ್ರ ಅಭಿಮಾನಿಗಳು ಸಂಭ್ರಮದಿಂದ ಆಚರಿಸ್ತಾ ಇರುವಂಥದ್ದು ಬಹಳ ಸಂತೋಷ ಸಂಗತಿ. ಒಬ್ಬ ಹಳ್ಳಿಯ ಹುಡುಗ ಬೆಂಗಳೂರಿಗೆ ಬಂದು ಬದುಕನ್ನು ಕಟ್ಟಿಕೊಂಡು ತನ್ನ ವೈಯಕ್ತಿಕ ಬದುಕಿನ ಜೊತೆ ಜೊತೆಯಲ್ಲಿ ಈ ನಾಡಿನ ಕನ್ನಡ ಭಾಷೆ, ನೆಲ, ಜಲ ಇವುಗಳ ಉಳಿವಿಗಾಗಿ ಒಂದು ಹೋರಾಟ ಪ್ರಜ್ಞೆಯನ್ನು ರೂಪಿಸಿಕೊಂಡು ಅನೇಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಈಗಲೂ ಕೂಡ
ಪಾತ್ರ ನಮ್ಮೆಲ್ಲ ಸ್ನೇಹಿತರು ಸೇರಿ ಇವತ್ತೊಂದು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈಗ ನಮ್ಮ ಕೆಂಗೇರಿ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರು ನಿಶ್ಚಲಾನಂದ ಸ್ವಾಮೀಜಿಗಳು ಬಂದಿದ್ದರು. ಹಾಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರು ಆಗಮಿಸುತ್ತಿದ್ದಾರೆ. ನಮ್ಮ ಚಾಮರಾಜನಗರದಿಂದ ಕಾವೇರಿ ಈ ಅಚ್ಚುಕಟ್ಟು ನಿಗಮದ ಅಧ್ಯಕ್ಷರು, ನಮ್ಮ ಕಾಡಾ ಅಧ್ಯಕ್ಷರಾದಂಥ ಮರಸಮ್ಮಣ್ಣವರು ಬಂದಿದ್ದಾರೆ. ಅವ್ರ ಸ್ನೇಹಿತರಂತ ಎಲ್ಲ ಅಲ್ಲಿ ಆಗಮಿಸಿದ್ದಾರೆ. ಹಾಗೆ ಹಿರಿಯ ನಟರಾದಂಥ ವನವಳ್ಳಿ ಕೃಷ್ಣಣ್ಣವರು, ನಮ್ಮ ಅವರು, ಅದೇ ರೀತಿ ಈಗ ಶಶಿಧರ್ ಕೋಟೆ ಅವರು, ನಾಗರಾಜ್ ಕೋಟೆ, ಆಮೇಲೆ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಬರ್ತಾ ಇದ್ದಾರೆ. ಹಾಗೆ ನಮ್ಮ MLA Krishnappa ಅವರು ಈಗ ಬರ್ತಾ ಇದ್ದಾರೆ, ಸರ್ವಣ್ಣ ಅವರು ಇರ್ಬೋದು, ಹಾಗೆ ನಮ್ಮ ನೆಚ್ಚಿನ ನಾಯಕರಾದಂಥ ನಾರಾಯಣಗೌಡರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂದು ಬರ್ತಾ ಇದ್ದಾರೆ. ಇನ್ನೂ ಅನೇಕ ಈ ಭಾಗದ ಮುಖಂಡರುಗಳು ಬರ್ತಾ ಇದ್ದಾರೆ. ಕೆಲವು ಎಲ್ಲ ಹೆಣ್ಣು ಮಕ್ಕಳಿಗೆ ಈಗ ಸೀರೆ ವಿತರಣೆ ಇದೆ. BBMP ಪೌರ ಕಾರ್ಮಿಕರಿಗೆ 250 ಜನಕ್ಕೆ ಬೆಡ್ಶೀಟ್ ವಿತರಣೆ ಇದೆ. ಹಾಗೆ ಶಾಲಾ ಮಕ್ಕಳಿಗೆ ಯೋಗ ಮ್ಯಾಟ್ ವಿತರಣೆ, ಹಾಗೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದೆ. ನನ್ನ ಈ ಕಾರ್ಯಕ್ರಮ ಅರೇಂಜ್ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ.
ವಾದ ದಿನ ಅಂತ ನಾನು ಕರಿತೇನೆ. ಯಾಕೆಂತ ಹೇಳಿದ್ರೆ, ಕನ್ನಡದ ವಿಚಾರಗಳಿಗೆ ತನ್ನನ್ನು ಸಮರ್ಪಿಸಿಕೊಂಡಿರ್ತಕ್ಕಂಥ ಯುವ ಮುಂದಾಳು, ನಮ್ಮೆಲ್ಲರ ಪರಮಾಪ್ತ ಸತೀಶ್ ಗೌಡರ ಹುಟ್ಟುಹಬ್ಬ ಇವತ್ತು ಅಂತಕ್ಕಂಥದ್ದು ಈ ಭಾಗದ ಕನ್ನಡದ ಪರವಾದ ಎಲ್ಲ ಮನಸ್ಸುಗಳು ಕೂಡ ಸಂತೋಷವನ್ನು ತಂದುಕೊಟ್ಟಿದೆ. ನಿಜದ ಅರ್ಥದ ಒಳಗಡೆ ಈ ರೀತಿಯಾಗಿರ್ತಕ್ಕಂಥ ಒಂದು ಎಚ್ಚರಿಕೆ ಮತ್ತು ಜಾಗೃತಿಯನ್ನು ಮೂಡಿಸುವ ಪ್ರಯತ್ನವನ್ನು ಎಲ್ಲರೂ ಕೂಡ ಮಾಡಿದರೆ ಸತೀಶ್ ಗೌಡರ ಹಾಗೆ ಖಂಡಿತವಾಗ್ಲೂ ಕೂಡ ನಾಡಿಗೆ ನುಡಿಗೆ ಒಂದು ರೀತಿಯಾದಂಥ ಘನತೆ ಮತ್ತು ಗೌರವ ದೊರಕ್ತದೆ. ಹಿನ್ನೆಲೆ ಒಳಗಡೆ ನಾನು ಇನ್ನೂ ಸಂತೋಷ ಸಂಗತಿ ಏನಂತ ಹೇಳಿದ್ರೆ, ಸತೀಶ್ ಗೌಡ ಎಲ್ಲೋ ಅಲ್ಲ, ಪಕ್ಕದವರೇ. <laughs> ಇದು ವಿಚಾರದಲ್ಲಿ ಅಷ್ಟೇ ಅಲ್ಲ, ವಾಸ ಮಾಡ್ತಾ ಇರ್ತಕ್ಕಂಥ ಅಕ್ಕಪಕ್ಕದ. ಹೀಗಾಗಿ ಪರಮಾಪ್ತನಾಗಿರ್ತಕ್ಕಂಥ ಸತೀಶ್ ಗೌಡರು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಲಿ, ಮತ್ತೊಂದು ಮುಂದುವರಿಯಲಿ, ಎತ್ತರ ಎತ್ತರಕ್ಕೆ ಹೋಗಲಿ ಅಂತಕ್ಕಂಥವನ್ನ ವಿಚಾರವನ್ನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ವಂದನೆ.